Hi friends, welcome back to SamTanu Kitchen. ಇವತ್ತು ನಾನು ನಿಮ್ಮ ಜೊತೆ ಒಂದು ಹೆಲ್ದಿ ಆಗಿರೋ ಡ್ರಿಂಕ್ಸ್ನ ಶೇರ್ ಮಾಡ್ತಾ ಇದ್ದೀನಿ. ಇದು ನಮ್ಮ ದೇಹದಲ್ಲಿರೋ ವಿಷಕಾರಿ ಅಂಶನ ತೆಗೆದಾಕುತ್ತೆ, ಹಾಗೆ ರಕ್ತನ ಶುದ್ಧಿ ಮಾಡುತ್ತೆ, ಹಾಗೆ ನಾವು ನಮ್ಮ ವಯಸ್ಸಿಗಿಂತನೂ ತುಂಬಾ ಚಿಕ್ಕವ್ರ ಥರ ಕಾಣ್ತೀವಿ, ಹಾಗೆ ಕೊಲೆಸ್ಟ್ರಾಲನ್ನು ಇದು ಕಡಿಮೆ ಮಾಡುತ್ತೆ, ಸುಸ್ತಾಗೋದು ಕಡಿಮೆ ಆಗುತ್ತೆ, ಹಾಗೆ ಜೀರ್ಣಕ್ರಿಯೆ ತುಂಬಾ ಚೆನ್ನಾಗಾಗುತ್ತೆ. ಇದಕ್ಕೆ ನಾನಿಲ್ಲಿ ಕ್ಯಾರೆಟು, ಹಾಗೆ ಬೀಟ್ರೋಟು ಮತ್ತು ಕುಕುಂಬರು, ಹಾಗೆ ಶುಂಠಿ, ಪುದೀನ ಇದನ್ನು ಸೇರಿಸ್ಕೊಂಡು ನಾನಿಲ್ಲಿ ಜ್ಯೂಸನ್ನ ಮಾಡ್ತಾ ಇರೋದು. ಸೌತೆಕಾಯಿ ಇದು ನಮ್ಮ ದೇಹನ ತುಂಬಾ ತಂಪಾಗಿಡುತ್ತೆ, ಹಾಗೆ ಒಸಡುಗಳು ಏನಾದರೂ ರೋಗ ಪೀಡಿತ ಆಗಿದ್ದರೆ ಅದನ್ನು ಗುಣ ಮಾಡುತ್ತೆ, ಹಾಗೆ ಮಧುಮೇಹ ರೋಗ ಇದ್ದರೆ ಅದು ಕೂಡ ಗುಣ ಆಗುತ್ತೆ, ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡುತ್ತೆ, ಜೊತೆಗೆ ರಕ್ತದೊತ್ತಡ ಕೂಡ ಕಡಿಮೆ ಆಗುತ್ತೆ. ಹಾಗೆ ಬೀಟ್ರೋಟ್ ಕೂಡ ನಮ್ಮ ದೇಹಕ್ಕೆ ತುಂಬಾ ಒಳ್ಳೆಯದು, ಯಾಕಂದರೆ ಇದು ನಮ್ಮ ಹೃದಯದ ಸಂರಕ್ಷಣೆನ ಮಾಡುತ್ತೆ, ಹಾಗೆ ಮೂಳೆ ಮತ್ತು ಕಿಡ್ನಿಗೆ ಸಂಬಂಧಿಸಿದಂತೆ ಏನಾದರೂ ಕಾಯಿಲೆಗಳಿದ್ದರೆ ಅದನ್ನು ಗುಣ ಮಾಡುತ್ತೆ. ಇನ್ನು ಕ್ಯಾರೆಟ್ ಬಗ್ಗೆ ಅಂತೂ ಎಲ್ಲರಿಗೂ ಗೊತ್ತೇ ಇರುತ್ತೆ. ಇದು ಈ ವಿಟಮಿನ್ ಎ ಹೊಂದಿರೋದ್ರಿಂದ ಇದು ಕಣ್ಣಿಗೆ ತುಂಬಾ ಒಳ್ಳೆಯದು. ನಾವು ಲ್ಯಾಪ್ಟಾಪ್ ನೋಡ್ತೀವಿ, ಇಲ್ಲ ಮೊಬೈಲ್ ನೋಡ್ತೀವಿ, ಇಲ್ಲ TV ನೋಡ್ತಾ ಇರ್ತೀವಿ, ನಮಗಾಗಿರ್ಬೋದು ಇಲ್ಲ ಮಕ್ಕಳಿಗಾಗಿರ್ಬೋದು ಇದು ತುಂಬಾ ಒಳ್ಳೆಯದು. ಕ್ಯಾರೆಟಿಂದ ಜ್ಞಾಪಕ ಶಕ್ತಿ ಹೆಚ್ಚಾಗುತ್ತೆ, ಹಾಗೆ ಬಾಯಿ ವಾಸನೆ ಬರ್ತಾ ಇದ್ದರೆ ಅದನ್ನು ಕೂಡ ತಡೆಯುತ್ತೆ. ನಾವು ಫೇಸ್ ಪ್ಯಾಕ್ ಅಂತ ಫೇಸಿಗೆ ಪ್ಯಾಕ್ ಮಾಡೋದ್ರ ಬದಲಾಗಿ ಈ ರೀತಿ ನಮ್ಮ ದೇಹಕ್ಕೆ ತಗೊಂಡ್ರೆ ತುಂಬಾ ಒಳ್ಳೆಯದು. ನಾನಿಲ್ಲಿ ಕ್ಯಾರೆಟು, ಬೀಟ್ರೋಟು, ಹಾಗೆ ಸೌತೆಕಾಯಿ, ಹಾಗೆ ಸ್ವಲ್ಪ ಪುದೀನ ಮತ್ತು ಶುಂಠಿನ ಹಾಕಿ ಈ ಜ್ಯೂಸನ್ನ ಮಾಡ್ತಾ ಇರೋದು. ಶುಂಠಿ ಕೂಡ ನಮ್ಮ ಜೀರ್ಣಕ್ರಿಯೆಗೆ ತುಂಬಾ ಒಳ್ಳೆಯದು, ಪುದೀನ ಕೂಡ ಅಷ್ಟೇ ನಮ್ಮ ಜೀರ್ಣಕ್ರಿಯೆಗಾಗಿರ್ಬೋದು, ಅಥವಾ ಬಾಯಿ ಒಂಥರ ವಾಸನೆ ಬರ್ತಾ ಇರುತ್ತೆ, ಇಲ್ಲ ವಾಕರಿಕೆ ಬರ್ತಾ ಇರುತ್ತೆ, ಅಂಥ ಟೈಮಲ್ಲಿ ನಾವು ಪುದೀನನ ತಿನ್ನೋದು ತುಂಬಾ ಒಳ್ಳೆಯದು, ಜೀರ್ಣಕ್ರಿಯೆಗೆ ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಇದೆಲ್ಲವನ್ನು ಕೂಡ ನಾವು ಈ ರೀತಿ ಗ್ರೈಂಡ್ ಮಾಡಿ ಅದನ್ನು ನೀಟಾಗಿ ಈ ರೀತಿ ಸೋಸ್ಕೋಬೇಕು. ಸೌತೆಕಾಯಿ, ಬೀಟ್ರೋಟು, ಕ್ಯಾರೆಟು, ಶುಂಠಿ, ಪುದೀನ ಇದನ್ನು ನೀಟಾಗಿ ಗ್ರೈಂಡ್ ಮಾಡಿ ಈ ರೀತಿ ನಾವು ಸೋಸ್ಕೋಬೇಕಾಗತ್ತೆ. ಸೋಸಿ ಆದಮೇಲೆ ಈ ರೀತಿ ಮಿಶ್ರಣ ಉಳಿದಿರುತ್ತೆ ಅಲ್ವಾ ಮೇಲ್ಗಡೆ, ಅದನ್ನು ನಾವು ಚಪಾತಿ ಅಥವಾ ಬೇರೆ ಏನಾದರೂ ಪಲ್ಯಗಳು ಎಲ್ಲ ಮಾಡಿದಾಗ ಅದಕ್ಕೆ ಹಾಕ್ಕೋಬೋದು. ಅದರಲ್ಲೂ ಕೂಡ ಪೋಷಕಾಂಶಗಳು ಹಾಗೇ ಇರುತ್ತೆ, ಬಿಸಾಡ್ದೇ ಅದನ್ನು ಕೂಡ ನಾವು ಉಪಯೋಗಿಸ್ಕೋಬೋದು. ನೀಟಾಗಿ ಈ ರೀತಿ ಸೋಸಿ ಬೆಳಿಗ್ಗೆ ಎದ್ದು ಖಾಲಿ ಹೊಟ್ಟೆನಲ್ಲಿ ನಾವು ಕುಡಿಯೋದ್ರಿಂದ ನಮ್ಮ ದೇಹಕ್ಕೆ ತುಂಬಾ ಉಪಯೋಗ ಇದೆ. 2 ದಿನಕ್ಕೊಂದ್ಸಲ ಆಗಿರ್ಬೋದು ಅಥವಾ ಡೈಲಿ ಆಗಿರ್ಬೋದು, ಇದನ್ನು ಕುಡಿತಾ ಬನ್ನಿ, ನಿಮಗೆ ಗೊತ್ತಾಗುತ್ತೆ ಎಷ್ಟು ಚೇಂಜಸ್ ಆಗಿದೆ ನಿಮ್ಮ ದೇಹದಲ್ಲಿ ಅನ್ನೋದು. ಇವತ್ತಿನ ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. Thank you friends, thanks for watching, thank you.